ಅದಕ್ಕ ಇನ್ನೊಂದು ಮಾತು ಮಹಾತ್ಮ ಹೇಳ್ಯಾರ.
ಹೌದು
ಊರು ಕೆಟ್ಟಿತ್ತು ಉಡಾರಿಂದ, ಕೇರಿ ಕೆಟ್ಟಿತ್ತು ಹಲಕಟ್ಟಿಂದ.
ಹೌದು
ಊರು ಕೆಟ್ಟಿತ್ತು ಉಡಾರಿಂದ, ಕೇರಿ ಕೆಟ್ಟಿತ್ತು ಹಲಕಟ್ರಿಂದ, ವನ ಕೆಟ್ಟಿತ್ತು ಮಂಗ್ಯಾನಿಂದ, ಮನೆ ಕೆಟ್ಟಿತ್ತು ಚಿಲ್ಲರ್ ಬುದ್ಧಿ ಸೊಸೆಯಿಂದ, ಇಂಥ ಹಾಲಿನಂತ ಸಭಾ ಕೆಟ್ಟಿತ್ತು.
ಹೌದು ಹೌದು. ಹೊಲಸು ಮಾತಾಡೋದ್ರಿಂದ.
ಹೊಲಸು ಮಾತಾಡೋದು ಮುದುಕವನ್ನ.
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ಆ ನೇರವಾಗಿ ವಿಷಯ ಕಡೆ ಬರೋಣತ್ತ.
ಹಾ, ವಿಷಯ ಕಡೆ
ಯಾಕಪ್ಪ ಅಂತಂದ್ರ ಆ ನಮ್ಮ ಕೌಜಲಗಿ ಇಟ್ಟಲ್ ಅನ್ನೋರು ಈಗಾಗಲೇ ಬಂದು ಹೇಳಿ ಹೋಗ್ಯಾರ.
ಹೌದು, ಕಮಿಟಿ ನಿರ್ಣಯ ಕೊನೆ ನಿರ್ಣಯ ಹೇಳ್ಯಾರ.
ಯಾಕಪ್ಪ ಅಂತಂದ್ರ ಇವತ್ತ ಆ ಹಾಲು ಮತ ಅನ್ನುವಂಥದ್ದು ಹೆಂಗ ಹುಟ್ಟಿತು, ಅಮೋಘ ಸಿದ್ಧಂದ ಹೆಂಗ ಹುಟ್ಟಿತು ಅನ್ನುವಂಥದ್ದು.
ಹೌದು, ಅಮೋಘ ಸಿದ್ಧನ ಮಠಮಣಿ ಹೆಂಗ್ ಹೊಡಿತು?
ಇವತ್ತು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಹೊಲದ ತಾರಿ ಏನೈತಿಲ್ಲ ಅದನ್ನ ನಾವು ಹೊತ್ತು ಮುನ್ನುಗೋದ್ರೊಳಗ ಇವತ್ತು ಹೇಳಿ ಹೋಗಬೇಕಾಗೈತಿ.
ಸರಜೋಡಿ ಕಲಲಂತೂ ಮಾಳಿಂಗರಾಯ ಹಲವು ತಾರಿ ಹೌದದ
ಈಗಾಗಲೇ ಹೇಳಿ ಹೋಗ್ಯಾರ ಅವ್ರು.
ಹೇ ಹೋಗ್ಯಾರ
ಹಾಲು ಮತ ಅನ್ನುವಂಥದ್ದು ಎಲ್ಲಿ ಹುಟ್ಟು ಮುದ್ದವ ಮುದ್ದುಗೊಂಡದಿಂದ ಅನ್ನೋದು ಈಗಾಗಲೇ ನಮ್ಮ ಅಕ್ಕವ್ರು ಹೇಳಿ ಹೋಗ್ಯಾರ.
ಹೇ ಹೋಗ್ಯಾರ.
ಅದಕ್ಕೆ ಇರ್ಲಿ, ಆ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಎಲ್ಲಿ ಹುಟ್ಟಿದ, ಏನೇನ ಪವಾಡಗಳನ್ನ ಮಾಡಿದ, ಏನೇನ ಲೀಲೆಗಳನ್ನ ಮಾಡಿದ ಅನ್ನುವಂಥದ್ದು ನಾವು ಹೇಳುದದ.
ಹಾ, ನೀವು ಹೇಳುದದ. ಹೌದ್ ಹೌದು.
ಅದಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗ ಶಿವನ ಗದಿಗೆ ಮೇಲೆ ಹುಟ್ಟಿ ಬಂದ.
ಹಾ ಹಾ, ಹುಟ್ಟಿ ಬಂದ
ಹುಟ್ಟಿ ಬಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಭಗವಂತಗ ಕರೆದ ಕೇಳ್ತಾಳ, ಭಗವಂತ ಇವನ ಹೆಸರು ಏನು ಇಡೋನು ಅಂತ ಕೇಳಿದ ಕಾಲಕ್ಕ ಅವಾಗ ಭಗವಂತ ಹೇಳ್ತಾನ, ಏಳು ಯುಗದೊಳಗ ಹುಟ್ಟಿ
ಏನ್ ಮಾಡಿದ್ರು? ಏನಂತ? ಹೌದು, ಏನಂತ? ಏಳು ಅವತಾರವನ್ನು ತೊಟ್ಟು.
ಏಳು ಅವತಾರವ ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನ. ಯಾವ್ಯಾವ ಅವತಾರ?
ಯಾವ್ಯಾವ ಅವತಾರ?
ಅಂಬ ಋಷಿ, ಧೌಮ ಋಷಿ, ಅಡಿಕೇಶ್ವರ ಋಷಿ, ಯೋಗ ಋಷಿ, ಭೋಗ ಋಷಿ ಇಂಥವ ಏಳು ಅವತಾರಗಳನ್ನ ತೊಟ್ಟು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಅಮೋಘವಾದಂತ ಭಕ್ತಿ ಮಾಡ್ಯಾನ.
ಹೌದು, ಹಾ, ಹೌದು,
ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡುನು ಅಂತೇಳಿ ಶಿವ ಅಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಏನ ಮಾಡಿದಳಪ್ಪ ಅಂತಂದ್ರ, ಅರದ ಅರಿಶಿನದಂತವ, ಕುಟ್ಟಿದ ಕುಂಕುಮದಂತವ, ಸೋಸಿದ ಬಂಗಾರದಂತವ ಚೆಲುವಿಕೆ ನೋಡಿ ಹೆಸರಂಗಿ ಹಾಲಗಾಡದ ಕುಸಲಾದ ಕುಂಚಿಗೆ ತೊಡಿಸಿ ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆನ್ನಿ ಒರೆಸಿ ಬಟ್ಟಿ ಇದ್ದವನ ಬೆಟ್ಟ ಮಾಡಿ ಬಿಟ್ಟಳು.
ಹಾ, ಏನ್ ಮಾಡಿದಳು? ಚೆಲುವಿಕೆ ನೋಡಿ ತೊಡಿಸಿ, ಹೌದು,
ಬಟ್ಟಿದ್ದವನ ಬೆಟ್ಟ ಮಾಡಿ ಮಗನಿಗೆ ಕರೆದ ಕೇಳ್ತಾಳ.
ಬೆಟ್ಟ ಮಾಡಿ ಏನಂತ?
ಏನಂತ ಕೇಳ್ತಾಳಪ್ಪ ಅಂತಂದ್ರ, ಮಗು ಅಮೋಘ ಸಿದ್ಧ,
ಏನಂತ? ಮಗು ಅಮಸಿದ್ದ,
ನಿನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಐತೆ,
ತಾಯಿ ಮೇಲೆ ಹೆಚ್ಚು ಪ್ರೀತಿ ಆಯ್ತು.
ನಿನ್ನ ತಾಯಿ ಮೇಲೆ ಹೆಚ್ಚು ಪ್ರೀತಿ ಐತೆ ಅಂತ ಎರಡು ಪ್ರಶ್ನೆ ಕೇಳಿದಳು. ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಹೇಳ್ತಾನ, ಯಾವ ತಾಯಿ ಹರ ಮುಣದ್ರ ಗುರು ಕಾಯ್ತಾನ, ಜರ ಕರ್ತ ಗುರುನ ಮುರಿದನಪ್ಪ ಅಂತಂದ್ರ ಈ ಧರಣಿ ಮ್ಯಾಗ ಕಾಯೋರು ಯಾರು ತಾಯಿ.
ಏನಂತ? ಯವ ತಾಯಿ? ಹೌದು, ಹೌದು.
ಅದಕ್ಕ ನನ್ನ ತಂದಿ ಮೇಲೆ ಪ್ರೀತಿ ಹೆಚ್ಚ ಅಂದ ಕಾಲಕ್ಕ ತಾಯಿ ಪಾರ್ವತದೇವಿಗೆ ಎಂದು ಎಲ್ಲರ ಸಿಟ್ಟು ಉಕ್ಕಿ ಮತ್ತು ತಮ್ಮ ಒಂಬತ್ತು ಯಾಕಪ್ಪ ಅಂತಂದ್ರ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವನನ್ನ ನಾ ಮಾಡಿದ್ಯಾ,
ಹೌದು. ಉಕ್ಕಿ ಬಂತು. ಬೆಟ್ಟದವನು ಬೆಟ್ಟ ಮಾಡಿದೆ.
ನನ್ನ ಮ್ಯಾಗ ಇಟ್ಟಿರ್ತಕ್ಕಂತ ಪ್ರೀತಿ ತನ್ನ ತಂದಿ ಮೇಲೆ ಇಟ್ಟನ ಅಂತೇಳಿ ಸಿಟ್ಟಿಟ್ಟುಕೊಂಡು ಒಂದು ಪ್ರಶ್ನೆ ಹಾಕಿದಳು ಪಾರ್ವತ ದೇವಿ.
ಏನಂತ?
ಏನು ಪ್ರಶ್ನೆ ಹಾಕಿದ್ರಪ್ಪ ಅಂತಂದ್ರ, ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕದ ಸೀತಾರ ತಂದು ಪೂಜೆ ಮಾಡು ಅಂದಾಗ ನಿನ್ನ ಬೆಳಕ ತಿಳಿತೈತಿ ಅಂತೇಳಿ ತಾಯಿ ಪಾರ್ವತ ದೇವಿ ಅಮೋಘ ಸಿದ್ಧಗ ಪ್ರಶ್ನೆ ಹಾಕಿದಳು.
ಏನಂತ ಪ್ರಶ್ನೆ? ಹೌದು. ಹೌದು.
ಪ್ರಶ್ನೆ ಹಾಕಿದ ಕಾಲಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ತಾಯಿ ಹಾಕಿರ್ತಕ್ಕಂಥ ಪ್ರಶ್ನೆದೊಳಗ ಪಾಸಾಗಿ ಕೈಲಾಸದಿಂದ ಭೂಲೋಕಿಗೆ ಬಂದ.
ಹಾ, ಏನ್ ಮಾಡಿದ? ಹೌದು. ಬಂದ.
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳ, ಮಳಿಕಿ ಇಲ್ಲ ಬೆಳಕಿ ಇಲ್ಲ,
ಸರ್ವ ಸಾಹಿತ್ಯ ಸಂಗಾಟ ತಗೊಂಡು
ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಹಿಂದೆ ಕರ್ಕೊಂಡು ಬಲಕ್ಕ ಬಯಲು ಗೊತ್ತಾಳ ಸಿದ್ದನ ಕರ್ಕೊಂಡು ಎಲ್ಲಿ ಬಂದು ಇಳಿದನಪ್ಪ ಅಂತಂದ್ರ ಮುಮ್ಮೆಟ್ಟಿ ಗುಡ್ಡಕ್ಕ ಬಂದಿಳದ.
ಎಲ್ಲಿಗೆ ಬಂದ್ರಿ? ಹೌದು.
ಮುಮ್ಮೆಟ್ಟಿ ಗುಡ್ಡಕ್ಕ ಬಂದಿಲ್ಲ ನನ್ನಪ್ಪಗ ಯೋಗಿನಾದ ಅಮೋಘ ಸಿದ್ಧದ ಮೂರು ಮಂದಿ ಪುಣ್ಯದ ಮಕ್ಕಳ, ನಾಲ್ಕು ಮಂದಿ ಒರುವಿನ ಮಕ್ಕಳ.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರು? ನಾಲ್ಕು ಮಂದಿ ವರವಿನ ಮಕ್ಕಳು ಯಾರು?
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತಂದ್ರ ಡೋನುಜ ಮಾಸಿದ್ದಪ್ಪ, ತೇರ್ವಾಡಿ ಮಂಗರಯ್ಯ, ಕರ್ಣಿ ಮಲಕಾರ ಸಿದ್ಧ.
ಯಾರು? ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಇನ್ನ ನಾಲ್ಕು ಮಂದಿ ಒರುವಿನ ಮಕ್ಕಳು ಯಾರು ಕೇಳ?
ನಾಲ್ಕು ಮಂದಿ ವರವಿನ ಮಕ್ಕಳು ಯಾರು?
ಅವತಾರ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗಳು ಸ್ವಾಮನ ಮುತ್ಯ, ಕಡಿಯುಟ್ಟ ಕನ್ನಪ್ಪ ಮುತ್ಯ, ಒಬ್ಬ ಕೆನ್ನ ಮಗಳ ರೆಬಕವ್ವ.
ಹೌದು. ಅದಕ್ಕೆ ಬಾಯಿಯವರು ಇಲ್ಲಿ ಒಂದ್ ಸ್ವಲ್ಪ ನನಗೆ ಸಂಶಯ ಬರಾಕ್ತತಿ.
ಏನ ಸಂಶಯ ಬರತೈತಿ?
ಇವರು ನಾಲ್ಕು ಮಂದಿ ಹೆಂಗ್ ಹುಟ್ಟಿದ್ರು?
ಇವರ ನಾಲ್ಕು ಮಂದಿ ಹೆಂಗ ಹುಟ್ಟಿದ್ರು ಇದು ನಿನಗ ಬೇಕ.
ಹೌದು, ಇದು ನನಗೆ ಬೇಕಾಗೈತೆ ಉತ್ತಾರಿ.
ಹೇಳಲಿಕ್ಕಂದ್ರ ನಡೀದಿಲ್ಲೇನೋ.
ಏ ಹೇಳಬೇಕು ಬಾಯಿ.
ಅದಕ್ಕ ಆ ಹೇಳ್ತೀನಿ, ಆ ನಾಲ್ಕು ಮಂದಿ ಹೆಂಗ ಹುಟ್ಟಿದ್ರ ಅನ್ನುವಂಥದ್ದು ಹೆಂಗ ಹುಟ್ಟಿದ್ರಪ್ಪ ಅಂತಂದ್ರ, ನನ್ನಪ್ಪ ಯೋಗಿನಾದ ಅಮೋಘ ಸಿರ್ತಿದ ಸಿದ್ಧ ಇರ್ತಿದ ಎಲ್ಲಿ?
ಹಾ ಹಾ ಹೇಳ್ರಿ, ಹೆಂಗ್ ಹುಟ್ಟಿದ್ರು?
ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ.
ಮುಮ್ಮೆಟ್ಟಿ ಗುಡ್ಡದ ಮೇಲೆ
ತಾಯಿ ಪಾರ್ವತ ದೇವಿ ಇರ್ತಿದಳು ಅರಿಕೇರಿ ರಥದ ಮನೆ ಒಳಗ.
ತಾಯಿ ಪದ್ಮ ಎಲ್ಲಿರ್ತಿದ್ರು?
ಅರಿಕೇರಿ ರಥದ ಮನೆ ಒಳಗ ತಂದಿ ಬೆಟ್ಟಿ ತಾಯಿಗಿದ್ದಿದ್ದಿಲ್ಲ, ತಾಯಿ ಬೆಟ್ಟಿ ತಂದಿಗಿದ್ದಿದ್ದಿಲ್ಲ.
ಹೌದು.
ಅಂತ ಟೈಮದೊಳಗ ಮಗು ಮಾಧುಲಿಂಗ ಏನ ಮಾಡ್ತಿದನಪ್ಪ ಅಂತಂದ್ರ, ದಿನಂಪ್ರತಿ ತಾಯಿ ಕಟ್ಟಿರ್ತಕ್ಕಂತ ಬುತ್ತಿಯನ್ನ ಒಯ್ದು ತಂದಿಗೆ ಕೊಟ್ಟು ತಂದೆ ಮುಂದಿಟ್ಟು ದಿನಂಪ್ರತಿ ತಂದಿ ಸೇವೆ ಮಾಡ್ತಿದ್ದ ಮಗು ಮಾಧುಲಿಂಗ.
ಏನ್ ಮಾಡಿದ್ರಿ? ಹೌದು.
ಒಂದು ದಿನ ಏನಾಯ್ತಪ್ಪ ಅಂತಂದ್ರ,
ಏನಾಯ್ತ್ರಿ?
ಆ ಅರಿಕೇರಿ ರಥದ ಮನೆಯೊಳಗ ಅಕ್ಕಿ ಹಸ ಮಾಡ್ತಿದ್ರು ಯಾರು? ಪದ್ಮವ್ವ.
ಹೌದು.
ಅಕ್ಕಿ ಹಸ ಮಾಡೋ ಟೈಮ್ ಒಳಗ ತಲೆ ಒಳಗಿನ ರೋಮ ಮರದೊಳಗ ಬೀಳ್ತೈತಿ.
ಹೌದು.
ಆ ರೋಮ ಕೈಯಾಗ ಹಿಡಿದು ನೋಡ್ತಾಳ, ಆ ಕೂದಲೆಲ್ಲ ಬೆಳ್ಳಗಾಗಿ ಹೋಗಿತ್ತು.
ಹೌದು.
ಆ ಬೆಳ್ಳಗಾಗಿದ ಕೂದಲ ನೋಡಕ್ಕೆ ಸಿಂತ್ರ ಮಗು ಮಾಧುಲಿಂಗನ ಕರೆದ ಕೇಳ್ತಾಳ, ವಯಸ್ಸಾಗಿ ಹೋಯ್ತು ಮಗು ಮಾಧುಲಿಂಗ, ನಿನ್ನ ಅಪ್ಪ
ಏನಂತ? ಹೌದು.
ಹಾ, ನಿನ್ನಪ್ಪ
ಬೇಡಿದವ್ರಿಗೆ ಬೇಕಾದ ಕೊಡ್ತಾನ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ಕೂತಾನ.
ಹೌದು.
ಅವನ ಕಡೆ ಹೋಗಿ ನಿನಗ ಆಡಾಕ ಅನಂತಮ್ರನ್ನ ಕೇಳ್ಕೊಂಡ ಬಾ, ಬೆನ್ನ ಭುಜ ಕೇಳ್ಕೊಂಡ ಬಾ ಅಂತೇಳಿ ಪದ್ಮಾವತಿ
ಮಾಧುಲಿಂಗಗೆ ಹೇಳ್ತಾಳ.
ಮಾಧುಲಿಂಗಗ ಹೇಳಿದಳು.
ಹೌದು.
ಅವಾಗ ನನ್ನಪ್ಪ ಮಗು ಮಾಧುಲಿಂಗ ಹೇಳ್ತಾನ, ಯಾವ ತಾಯಿ ಇವತ್ತು ಎಟ್ಟತ್ತಿ ಆದ್ರನು ನನಗ ಆಡಾಕ ನಾ ಬೆನ್ನ ಭುಜ ತಗೊಂಡೇ ಬರ್ತೀನಂತ ಹಠ ತೊಟ್ಟು ನಿತ್ತ.
ಏನಂತ? ಹೌದು. ತಾಯಿಗೆ ಮಾತು ಕೊಟ್ಟ
ತಾಯಿಗೆ ಮಾತು ಕೊಟ್ಟು ಬುತ್ತಿ ತಗೊಂಡು ಮುಮ್ಮೆಟ್ಟಿ ಗುಡ್ಡ ಹತ್ತಿದ.
ಪ್ರಕಾರ. ಹೌದು.
ಮುಮ್ಮೆಟ್ಟಿ ಗುಡ್ಡ ಹತ್ತಿದ ಬಳಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮಗು ಮಾಧುಲಿಂಗನ ಮಾರಿ ನೋಡಿ ಕೇಳ್ತಾನ.
ಹಾ, ಏನಂತ?
ಏನು ಕೇಳ್ತಾನ?
ಏನಂತ?
ಬಾ ಮಗು ಮಾದಣ್ಣ, ಮಾರಿ ಯಾಕ ಮಾಡಿದೆ ಸಣ್ಣ, ಬಾ ಮಗು ಮಾದಣ್ಣ, ಮಾರಿ ಯಾಕ ಮಾಡಿದೆ ಸಣ್ಣ, ಯಾರು ನಾಡಾರ ಹೇಳು ನಿನಗ ಮಗು ಮಾದಣ್ಣ, ಯಾರೇ ನಾಡಾರ ಹೇಳು ನಿನಗ. ಅವಾಗ ನನ್ನಪ್ಪ ಮಗು ಮಾಧುಲಿಂಗ ಅಮೋಘ ಸಿದ್ಧಗ ಹೇಳ್ತಾನ, ಯಪ್ಪ ತಂದೆ, ಯಪ್ಪ ತಂದೆ, ಯಾರೇನು ಅಂದಿಲ್ಲ, ಯಾರೇನು ಆಡಿಲ್ಲ, ನನಗ ಆಡಾಕ ಬೆನ್ನ ಭುಜ ಬೇಕಂತ ಹೇಳಿ ಕೇಳಿದ ಕಾಲಕ್ಕ ಅಮೋಘ ಸಿದ್ಧ ಮುತ್ತೆ ಹೇಳ್ತಾನ ಮಗು ಮಾಧುಲಿಂಗಗ, ನಾ ನಿನಗ ಬೆನ್ನ ಭುಜ ಕೊಟ್ಟಿದ್ದ ಖರೆ ಆದ್ರ ನನ್ನ ನಿನ್ನ ಪ್ರೀತಿ ಕಡಿತನ ಉಳಿದಿಲ್ಲ, ಬ್ಯಾಡೋ ಮಗು ಮಾಧುಲಿಂಗ ಅಂದ ಅಮೋಘ ಸಿದ್ಧ.
ಏನಾಯ್ತವ? ಏನಾಯ್ತು? ಹೌದು. ಏನಂತ? ಹೌದು. ಹೌದು.
ಅಂದ ಬಳಕ ಮಗು ಮಾಧುಲಿಂಗ ಬೇಕತ್ತ ಹಠ ತೊಟ್ಟ ನೆತ್ತ ಕಾಲಕ್ಕ ನಾಲ್ಕ ಕಾರ್ಯಕ್ಕ ಭಂಡಾರ ಕೊಟ್ಟ ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದರು.
ಏನಾಯ್ತು? ಹೌದ್.
ಒಂದು ಲಿಂಬಿ ಹಣ್ಣ ಭಂಡಾರ ಕೊಟ್ಟ ಒಬ್ಬಕ್ಕೆ ನಮಗಳ ರೆಬಕ ಹುಟ್ಟಿ ಬಂದಳು.
ಹೆಂಗೈತ್ರಿ ಇದು?
ಇವ್ರು ಹಿಂಗ ಹುಟ್ಟಿ ಬಂದಾರ ತಮ್ಮ.
ಇಲ್ಲೊಂದ್ ಸ್ವಲ್ಪ ನನಗೆ ಸಂಶಯ ಬರಾಕ್ತೈತಿ ಬಾಯಿ, ನಿಂದ್ರ, ನೀ ಅವಸರ ಮಾಡಬೇಡ.
ಮತ್ತ ಸಂಶಯ ಬರಾಕತ್ತೇನೋ ಏನ?
ಹೌದು. ಈಗ ತಾಯಿ ಇರ್ತಳು ಅರಕೆರೆ ಇರ್ತದ ಮನ್ಯಾಗ, ತಂದಿರ್ತಿದ್ದ ಮುಮ್ಮೆಟ್ಟು ಗುಡ್ಡದ ಮೇಲೆ.
ಹೌದು
ನಾಲ್ಕು ಕಾರ್ಯಕ್ಕೆ ಕೊಟ್ಟಗಳ ನಾಲ್ಕು ಮಂದಿ ಧರ್ಮ ಹುಟ್ಟಿ ಬಂದ್ರು ಅಂತ ನೀವು ಹೇಳಿದ್ರಿ.
ಹೌದು ಹೌದು.
ಹೌದಲ್ಲ? ನಾನು ಗೋಕಾಕದಂದು ದಿನ ಹೆಂಡತಿಗೆ ತಂದು ಪೇಡೆ ಕೊಡ್ತಾನೆ, ಹಡೆ ಅಂದ್ರೆ ಹಡೆಯೋಳ ಹತ್ತ.
ಏ ಮಂಗ್ಯನ ಮಗನ,
ಮತ್ತ ಇಬ್ಬರಿಗೆ ಭೇಟಿ ಇಲ್ಲಲ್ಲ.
ಅದಕ್ಕ ಆ ಒಂದ್ ಮಾತು ಹೇಳ್ತೀನಿ ಮುದುಕುವನ್ನ ನಿನಗ, ಆ ಸಿಟ್ಟು ತಿಳ್ಕೊಳಕ ಹೋಗಬೇಡ.
ಹಾ ಹಾ, ಸಿಟ್ಟೇನ್ ತಿಳ್ಕೊಳಂಗಿಲ್ಲ, ಹೇಳಬಾಯಿ ನೀ ತಿಳಿಸು.
ನೀವು ಮಾಡುವಂತ ಹೊಲಸು ಪ್ರಪಂಚನ ಬೇರೆ ಐತಿ, ಆ ದೇವಾನ ದೇವತೆಯರ ಮಾಡುವಂತ ಪ್ರಪಂಚ ಬೇರೆ ಐತಿ.
ಹಾ, ನಾವು ಮಾಡುವಂತ ಪ್ರಪಂಚ ಹೆಂಗ, ದೇವಾನ ದೇವತೆಯರು ಮಾಡುವಂತ ಪ್ರಪಂಚ ಹೆಂಗ?
ದೇವಾನ ದೇವತೆಯರ ಪ್ರಪಂಚ ಹೆಂಗಪ್ಪ ಅಂತಂದ್ರ, ಕುರಿಗಾರ ಹುಡುಗ ಬ್ಯಾಸಿಗೆದಿಂದ ಒಂದು ಮಡಕ ಕುರಿ ನೀರಿಗೆ ಬಿಡ್ತಾನ.
ಹೆಂಗ? ಹಾ,
ಆ ಕುರಿ ಇಷ್ಟು ಚಂದ ನೀರು ಕುಡಿತೈತಿ.
ಹೆಂಗ ಕುಡಿತದ?
ಕಲ್ಲಿನ ಮ್ಯಾಗ ಕಾಲಿಟ್ಟ ಹೊಟ್ಟೆ ತುಂಬ ನೀರು ಕುಡ್ದ ಹಿಂದಕ್ಕ ಸರಿದ ಬರ್ತೈತಿ.
ಹೌದು.
ಜರಕರ್ತ ಕಿವಿಗೆ ನೀರು ಸ್ಪರ್ಶ ಆಗಿತ್ತಪ್ಪ ಅಂತಂದ್ರ ಹೊರಗೆ ಬಂದ ಜಟಪಟ ಜಟಪಟ ಜಾಡಿಸಿ ಬಿಡ್ತೈತಿ. ಇದು ದೇವಾನ ದೇವತೆರ ಮಾಡುವಂತ ಪ್ರಪಂಚ.
ಇನ್ನು ನಾವು ಮಾಡುದಂತದ್ ಹೆಂಗದ ಬಾಯಿ?
ನೀವು ಹೊಲಸ ಮಾನವರು ಮಾಡುವಂತ ಪ್ರಪಂಚ ಹೆಂಗಪ್ಪ ಅಂತಂದ್ರ, ಊರ ಮುಂದೆ ಗಟ್ಟರ ದಂಡೆ
ಹೆಂಗ್ರಿವ?
ಹಾ.
ಹಂದಿ ತನ್ನ ಹದಿನಾರು ಮಕ್ಕಳನ್ನ ಕರ್ಕೊಂಡು ಸಂಸಾರ ಮಾಡ್ತಿರ್ತೈತಿ.
ಹೌದು.
ಮ್ಯಾಲ ಒಂದ್ ಹಂಸ ಪಕ್ಷಿ ಹಾರಿ ಹೊಂಟಿರ್ತೈತಿ. ಹಂದಿ ಬಾಳೆ ನೋಡಿ ಹಂದಿಗೆ ಕೇಳ್ತೈತಿ, ಏ ಹಂದಿ, ನಿನ್ನ ಹಾಲು ಸಮುದ್ರಕ್ಕೆ ಹೋದ ಬಿಡ್ತೀನಿ, ಬರ್ತೀಯನಾಗ್ತದ ಹಂಸ ಪಕ್ಷಿ.
ಏನಂತ? ಹೌದು.
ಅವಾಗ ಹಂದಿ ಅಂತೈತಿ, ಆ ಎಲ್ಲ ನಿನ್ನ ಜೋಡಿ ಬರ್ತೀನಿ ಕರೆ, ಇಲ್ಲಿ ಸಿಗುವಂತ ಗಟ್ರ ವಾಸನೆ ರೋಜ ರಾಡಿ ಅನ್ನತಕ್ಕಂಥದ್ದಲ್ಲಿ ಸಿಗುತ್ತೈತೇನು ಸಿಗುತ್ತೈತೇನಂತ ಕೇಳುದು.
ಹಂದಿ ಏನಂತದ? ಹೌದು. ಹೌದು.
ಆ ಹಂದಿ ಬಾಳೆ ಏನಿತ್ತಪ್ಪ ಅಂತಂದ್ರ ಬರೇ ರೋಜ ರಾಡಿ ಅನ್ನತಕ್ಕಂಥದ್ದು ಇಟ್ಟೇ ಇತ್ತು.
ಹಾ. ಹೌದು.
ಹಾಲು ಸಮುದ್ರ ಅನ್ನೋದು ಅದಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದಕ್ಕ ನೀವು ಮಾಡುವಂತ ಪ್ರಪಂಚ ಗಟ್ರ ದಂಡ್ಯಾಗೈತಿ.
ಹಾ. ಹಂದಿಗತೆ ಆಗೈತೆ ಅಂತ ಹೇಳಲ್ಲ.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕ ವಜ್ಜಾಗೋದು ಬೇಡ.
ಹ್ಮ್. ಹಾ. ಜಾಗ ಬ್ಯಾಡ್ರಿ.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳು, ನಾಲ್ಕು ಮಂದಿಯಿಂದ ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು, ಇಪ್ಪತ್ತೊಂದು ಮಂದಿಯಿಂದ ನೂರ ಒಂದು ಮಂದಿ ಮರಿ ಮೊಮ್ಮಕ್ಕಳು, ಸಾವಿರದ ಏಳುನೂರು ಸಿದ್ಧರ ಸಂತತಿ.
ನೂರ ಒಂದಿಂದ ಹೌದಾ?
ಇದು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಹೊಲದ ಉತ್ತಾರೆ.
ಹೌದು.
ಇಪ್ಪತ್ತೊಂದು ಮಂದಿ ಧರ್ಮರ ಹೆಸರು ಮುಂದಿನ ಸಂದಿಗೆ ಹೇಳನತ್ತ. ಯಾಕಪ್ಪ ಅಂತಂದ್ರ ಟೈಮ್ ಬಾಳ ಆಗೈತಿ.
ಹೌದು ಹೌದು.
ನೇರವಾಗಿ ವಿಷಯ ಕಡೆ ಬರೋಣ ಮುದುಕೋಣ.
ವಿಷಯ ಕಡೆ ಬರ್ರಿ.
ಆ ಈಗಾಗಲೇ ಸರ್ಜೋಡಿ ಕಲಾವಂತರು
ಬಹಳ ಚಂದ, ಬಹಳ ಮಾರ್ಮಿಕವಾಗಿ
ಬಹಳ ಚಂದ ಬಹಳ ಮಾರ್ಮಿಕವಾಗಿ ಮಾತಾಡಿ ಹೋದರು.
ಹೌದು.
ಯಾಕಪ್ಪ ಅಂತಂದ್ರ ಆ ಒಂದು ಮಾತನ್ನ ಏನ್ ಅಂದಿದ್ದೀನಿಪ್ಪ ಅಂತಂದ್ರ, ಅಕ್ಕ ಇವತ್ತು ಇಲ್ಲಿ ನನಗೆ ಅದರ ಸಲುವಾಗಿ ಹಾಡಿಕೆ ಕೂಡಿಸ್ಯಾರ ಆತನ ಹೇಳಿ.
ಹಾ. ಏನಂದಿದ್ರಿ? ಹೌದು.